ಯಾರು ನಮ್ಮಲ್ಲಿ 30, 40, 50 ಈ ಥರ ತೊಗೊಂಡು ಹೋಗ್ತದ, ಅವ್ರಿಗೆ ಮರಿ ಏನು ಬರ್ತದ ಮರಿ ನಾನೇ ವಾಪಸ್ ತೊಗೋತೀನಿ. ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರ್ಮ್ ಸೋಲಾಪುರಿಂದ. ಇವತ್ತು ಒಂದು ಮೈಸೂರಿಂದ ಒಂದು ಪಾರ್ಟಿ ಬಂದಿತ್ತು. ಅವ್ರ ಪಾರ್ಟಿ ಟೋಟಲ್ 40 ಪೀಸ್ ಇದು ಗಂಡು ಮರಿ ತೊಗೊಂಡಿದ್ದು ಬಕ್ರೀದ್ ಹಬ್ಬ ಸಲುವಾಗಿ. ಇದು 4 ಮಂತ್ 5 ಮಂತ್ ಈ ಥರ ಮರಿಗಳು ಆಯಿತು. ಸಣ್ಣ ದೊಡ್ಡ 18 ಕೆಜಿಯಿಂದ 20-25 ಕೆಜಿ ಎವರೇಜ್ ಆಯಿತು. ಸೊ ಅವ್ರಿಗೆ ಸ್ವಲ್ಪ ಶೈನಿಂಗ್ ಇರಬೇಕು, ಕಲರ್ ಇರಬೇಕು. ಈ ಥರ ನಾ ರೆಡಿ ಮಾಡೀನಿ. ಈ ಥರ ಯಾರಿಗೆ ಬೇಕು ಅಂತ ನಮ್ಮ ನಂಬರ್ಗೆ ಕರೆ ಮಾಡಿ. ಮತ್ತು ಯಾವ ಥರ ಅವರು ಬುಕ್ಕಿಂಗ್ ಮಾಡಿದ್ದು ಅವ್ರಿಗೆ ಪರಿಚಯ ಕೇಳ್ತೀನಿ, ಬನ್ನಿ. ಹಲೋ, ನಮಸ್ಕಾರ ಸರ್. ಸರ್ ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಆಕಾಶ್ ಅಂತ, ನಾವು ಮೈಸೂರಿಂದ ಬಂದಿದ್ದೀವಿ. ನಮಗೆ ಒಂದು 40 ಮೇಲ್ ಮರಿ ಬೇಕಾಗಿತ್ತು. ಮೈಸೂರಿಂದ ದೂರ ಇದೆ, ಫಸ್ಟ್ ನೋಡಬೇಕು ಮಾಲು ಹೆಂಗೈತೆ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದು, ಇಲ್ಲಿ ಬಂದು ನಾವು ಹಿಂಗೆ ಆರ್ಮಿಗೆ ನಾವು 20ಕ್ಕೆ ಜಾಯ್ನಿಂಗ್ ಆಗಬೇಕಿತ್ತು. ಅದಕ್ಕೆ ಸರ್ ಒಂದು ಸ್ವಲ್ಪ ಬೇಕಾಗಿತ್ತು ಅಂತ ಕೇಳಿದ್ಕೆ.
ಅವರು ಏನು ಹೇಳ್ತದ, ಅವ್ರು ಆರ್ಮಿಗೆ ಜಾಯ್ನಿಂಗ್ ಆಗಿದೆ, ತುಂಬ ಖುಷಿ ಆಯಿತು. ಅವ್ರು 20 ತಾರೀಕಿಗೆ ಜಾಯ್ನಿಂಗ್ ಆಗ್ತದೆ.
ಹಾಂ, 20.
20ಕ್ಕೆ ಬೆಲ್ಗಾಮಿ, ಅದು ಎಲ್ಲಿ ಹೋಗ್ಬೇಕಂದ್ರೆ ಬೆಲ್ಗಾಮಿಗೆ ಜಾಯ್ನಿಂಗ್ ಆಗಿದೆ. ಅವರು ಹೇಳಿದ್ದು ಸರ್ ನಮಗೆ ಸ್ವಲ್ಪ ಅರ್ಜೆಂಟ್ ಆಯಿತು, ನಮ್ಮಲ್ಲಿ ಮೊದಲೇ 400 ಪೀಸ್ಗೆ ಬುಕ್ಕಿಂಗ್ ಆಯಿತು. ಒಳಗಾಯ್ತು ನಿಮಗೆ ತೋರಿಸ್ತೀನಿ. 400 ಫೀಮೇಲ್ ಆಯಿತು. ಅವ್ರ ಎವರೇಜ್ 20-25 ಕೆಜಿ ಆಯಿತು. ಅವರು NLM ಒಳಗೆ ಅದು ಲೋನ್ ಆಗಿದೆ, ಸೆಂಕ್ಷನ್ ಆಗಿದೆ. ಸೊ 500ಗೆ ಸೆಂಕ್ಷನ್ ಆಗಿದೆ. ಅವರು 100 ತೊಗೊಂಡಿದ್ದು, ಬಟ್ ಪ್ರೆಸೆಂಟ್ ಅವ್ರಿಗೆ 400 ಕೊಡಬೇಕು. ಅವ್ರು ಕೊಟ್ಟೆ ಅಂತನ ಅದಕ್ಕೆ ಮೊದಲೇ ಅವ್ರಿಗೆ ನಾ ಕೊಡ್ಬೇಕಂತ ಜಲ್ದಿ ಜಾಸ್ತಿ ಅದು ಟೈಮ್ಗೆ ಮಾಡ್ಬೇಕಂದ್ರೆ ನಿನ್ನೆ ರಾತ್ರಿಗೆ ಅದು 90,000 ನನಗೆ ಅದು ಅಮೌಂಟ್ ಕೊಟ್ಟಿದ್ದು. ಅವರು ಮಾರ್ನಿಂಗಿಗೆ ನಾ ಮಾಲ್ ರೆಡಿ ಮಾಡಿದ್ದೀನಿ. ಅವ್ರು ಇವತ್ತು ಬಂದಿದ್ದು ಎಷ್ಟು 5:30 6 ಗಂಟೆ ಆಗಿದೆ. ಗಾಡಿ ಲೋಡ್ ಮಾಡ್ತೀನಿ. ಯಾರಿಗೆ ಈ ಥರ ಶೈನಿಂಗ್ಗೆ ಮಾಲ್ ಯಾವ ಥರ ಬೇಕಂದ್ರೆ ನಮ್ಮಲ್ಲಿ ಎಲ್ಲರ ಮಾಲ್ ಸಿಗ್ತದೆ. Sirohi, Beetal, Gujri, Totapuri, Kota, Osmanabadi. But present ಮಳಿಗಾಲಕ್ಕೆ ನೀವು ಜಾಸ್ತಿ ತೊಗೋಬೇಕಂದ್ರೆ ಒಂದೇ ಕುರಿ ಉಸ್ಮಾನಾಬಾದಿ. ಉಸ್ಮಾನಾಬಾದಿ ಮತ್ತು ಬೆಸ್ಟ್ ಅದಕ್ಕೆ ಆದ್ಮೇಲೆ ಸೆಕೆಂಡ್ ಟೈಮ್ ಬೀಟಲ್ ಬರ್ತದೆ. ಬಟ್ ನಾ ಪ್ರಿಫರ್ ಮಾಡ್ತೀನಿ ಮಳೆಗಾಲಕ್ಕೆ ಉಸ್ಮಾನಾಬಾದಿ ಎಲ್ಲ ಕ್ಲೈಮೇಟ್ಗೆ ಹೊಂದ್ಕೊಳ್ತದ ಮತ್ತು ನಮ್ಮ ಜವಾರಿ ಥರ ಅದು ಮಿಕ್ಸ್ ಆಗ್ತದೆ. ಜವಾರಿ ಅದು ಸೇಮ್, ಎಲ್ಲೂ ಸೇಲ್ ಮಾಡ್ಲಿಕ್ಕೂ ಪ್ರಾಬ್ಲಮ್ ಇಲ್ಲ. ಮತ್ತು ಯಾರಿಗೆ ಅದು ಪ್ರೆಗ್ನೆಂಟ್ ತೊಗೊಂಡು ಹೋಗ್ತದ ಅವ್ರಿಗೆ ಮತ್ತು ಅದಕ್ಕೆ ಆದ್ಮೇಲೆ ಮರಿ ಸರ್ ಸೇಲ್ ಆಗಲ್ಲ, ಏನು ಮಾಡಬೇಕು, ಮಾರ್ಕೆಟ್ ಯಾರು ಹೋಗ್ಬೇಕು, ಭಾಳ ಕಷ್ಟ ಆಗ್ತದ, ಅಲ್ಲಿ ಬ್ರೋಕರ್ಸ್ಗಳು ಇರ್ತದ, ಭಾಳ ಪ್ರಾಬ್ಲಮ್ ಆಗ್ತದ ಅಂತ ಅದ್ರ ಸಲುವಾಗಿಯೂ ನಾವು ಅದು ಪ್ಲಾನ್ ಮಾಡೀನಿ. ಯಾರು ನಮ್ಮಲ್ಲಿ 30, 40, 50 ಈ ಥರ ತೊಗೊಂಡು ಹೋಗ್ತದ ಅವ್ರಿಗೆ ಮರಿ ಏನು ಬರ್ತದ ಮರಿ ನಾನೇ ವಾಪಸ್ ತೊಗೋತೀನಿ, ಬೈಬ್ಯಾಕ್ ಸಿಸ್ಟಮ್ ಮಾಡ್ತೀನಿ. ಅವರು ಈ ಥರ ಯಾರಿಗೆ ಬೇಕಂದ್ರೆ 30, 40, 50 ತೊಗೋಬೇಕು. ಅದು ಪ್ರೆಗ್ನೆಂಟ್ ಮರಿಗಳು ಅವ್ರಿಗೆ ಮರಿ ಬರ್ತದೆ, 4 ತಿಂಗಳು ಈ ಥರ ಸಾಕಬೇಕು. ನನಗೆ 18 ಕೆಜಿ 20 ಕೆಜಿ ಈ ಥರ ಎವ್ರೇಜ್ ಇರಬೇಕು, ನನಗೆ ವಾಪಸ್ ಕೊಡಬೇಕು. 6,000ಕ್ಕೆ ಏನು ಗಂಡು 6,500ಕ್ಕೆ ನಾನೇ ಬೈಬ್ಯಾಕ್ ಮಾಡ್ತೀನಿ. ನಮ್ಮ ಗಾಡಿ ತೊಗೊಂಡು ಹೋಗ್ತೀನಿ, ನಮ್ಮ ಖರ್ಚ ಎಲ್ಲ ನಮ್ಮ ಮೇಲೆ, ನಿಮಗೆ ಏನು ಟೆನ್ಷನ್ ಇಲ್ಲ. ನೀವು ಸಾಕಬೇಕು, ನೀವು ಮುಂದೆ ಬರ್ಬೇಕನ್ನೋ ಫಸ್ಟ್ ಉದ್ದೇಶ. ಯಾಕೆ?
ಸೊ ರೈತ ಬಂದವರಿಗೆ ನಮಸ್ಕಾರ. ನೀವು ಫೀಡ್ಬ್ಯಾಕ್ ಎಲ್ಲ ಕೇಳಿದ್ರಿ. ಸೊ ಅವರು ಆರ್ಮಿಯಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮೂಲತಃ ರೈತರೇ ಅವರು, ಯುವ ರೈತರು ಅಂತಲೇ ಹೇಳ್ಬೋದು. ಸೊ ಆರ್ಮಿಗೆ ಸೆಲೆಕ್ಷನ್ ಆಗಿದ್ದಾರೆ ಅಂತಂದ್ರೂ 40 usmanibad ಮೇಕೆಗಳನ್ನ ಪರ್ಚೇಸ್ ಮಾಡಿದ್ದಾರೆ ಅವ್ರು ಸಾಕಾಣಿಕೆ ಮಾಡೋಕ್ಕೆ ಫಾರ್ಮಲ್ಲಿ. ಸೊ ಅವ್ರ ಫ್ಯಾಮ್ಲಿಯಲ್ಲೆಲ್ಲ ನೋಡ್ಕೊಂಡು ಹೋಗ್ತಾರಂತೆ. ಸೊ ಅವ್ರಿಗೆ ನೋಡಿ ಅವ್ರ ಮೇಲೆ ಇರುವಂಥ ಆಸಕ್ತಿ. ಸೊ ಈ ಉಸ್ಮಾನಿಬಾದ್ ತಳಿ ಅನ್ನೋದು ಒಂದು ವಿಶೇಷತೆ ಏನಂತಂದರೆ, ಸೊ ನಿಮಗೆ 3 ಮರಿ ಕೊಡುವಂಥ ತಳಿ ಇದನ್ನು ಮಿನಿಮಮ್ ಅಂತೂ 2 ಕೊಡುತ್ತೆ, 2ರಿಂದ 3 ಮರಿ. ಸೊ ಅದ್ರ ಜೊತೆ ನಿಮಗೆ ರಿಟರ್ನ್ ತೊಗೊಳ್ತಾರೆ. ಈಗ ನೋಡಿ, ಈಗ ಸಾಕಾಣಿಕೆ ಮಾಡೋದು ಒಂದು ಭಾಗ ಅಂತಂದರೆ ಮಾರ್ಕೆಟಿಂಗ್ ಅದಕ್ಕಿಂತನೂ ಒಂದು ಅರ್ಧ ಭಾಗ ಜಾಸ್ತಿ ಅದ್ರದ್ದು. ಸೊ ಹಂಗಾಗಿ ಏನಂತಂದರೆ ಮಾರ್ಕೆಟಿಂಗೇ ಒಂದು ದೊಡ್ಡ ಸಮಸ್ಯೆ ನಮ್ಮ ರೈತ ಬಾಂಧವ್ರಿಗೆ. ಸೊ ಅವ್ರು ಏನಂತಂದರೆ ಲಕ್ಕಿ ಗೋಟ್ ಫಾರ್ಮ್ದವರು ನಿಮಗೆ ಆ pregnancy, first pregnancy, second pregnancy, third pregnancy, ನೀವೊಂದು 35-40 ಮೇಕೆ ತೊಗೊಂಡ್ರಿ ಅಂದರೆ ಅದರಿಂದ ಬಂದಿರುವಂಥ ಮರಿಗಳು ನೀವೊಂದು 3 ತಿಂಗಳ 3.5 ತಿಂಗಳ ಸಾಕಾಣಿಕೆ ಮಾಡಿದ ಮೇಲೆ ಸೊ ಮಾರ್ಕೆಟ್ ರೇಟ್ ಏನಿರುತ್ತೆ ಅದೇ ರೇಟಲ್ಲಿ 6,000, 6,500, 7,000 ಆದ್ರೂ ರಿಟರ್ನ್ ತೊಗೊಳ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ರೈತ ಬಾಂಧವರಿಗೆ ಮಾರಾಟ ಮಾಡಬೇಕು, ಸಂತೆಗೆ ಹೋಗ್ಬೇಕು ಅನ್ನೋದು ಅಂದರೆ ಯಾವುದೇ ಥರ ಟೆನ್ಷನ್ ಇರಲ್ಲ. ಆಮೇಲೆ ಈಗ ಮಳೆಗಾಲ, ಸೊ ಮಳೆಗಾಲದಲ್ಲಿ ಏನಂತಂದರೆ ಈ ಉಸ್ಮಾನಿಬಾದ್ ಮೇಕೆಗಳು ತುಂಬ ಒಂದು ಇದಂತ ಅನ್ಕೊತೀನಿ. ಏನಕ್ಕೆ ಅಂದರೆ ಜಾಸ್ತಿ ರೋಗ ಬಾಧೆ ಕಡಿಮೆ ಇವಕ್ಕೆ. ಸೊ ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಜವಾರಿ ಥರ ನೋಡೋಕ್ಕೆ ಬೇರೆ ಏನು ಡಿಫ್ರೆನ್ಸ್ ಇರಲ್ಲ. ಬಟ್ ಇದರಲ್ಲಿ ಏನಂತಂದರೆ 3 ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ವೇಟ್ ಬಂದ್ಬಿಟ್ಟು 40, 45, 50 ತನಕ ಬರುತ್ತೆ. ಸೊ ನೀವು ಒಂದಿನ ಅಡ್ವಾನ್ಸ್ ಬುಕ್ ಮಾಡಿಕೊಂಡ್ರೆ ನಿಮಗೆ 500 ಬೇಕಂದ್ರೆ ಸಿಗುತ್ತೆ. ನೋಡಿ ಕಾಣ್ತಿದೆ ಎಲ್ಲ ಫಾರ್ಮ್ ಹೌಸಲ್ಲಿ 15 kg ಹಿಡ್ಕೊಂಡು 40-50 kgವರೆಗೂ ಸಿಗುತ್ತೆ. ಸೊ ಯಾರಿಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.